ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ವತಿಯಿಂದ ಮೂಲಭೂತ ಸೌಕರ್ಯಗಳ ಬೇಡಿಕೆಗಳ ಈಡೇರಿಕೆಗಾಗಿ ಅನಿರ್ದಿಷ್ಟಾವಧಿ ರಾಜ್ಯವ್ಯಾಪಿ ಎರಡನೇ ಹಂತದ ಮುಷ್ಕರ ಐದನೇ ದಿನವಾದ ಇಂದು ತಾಲೂಕು ಕಚೇರಿ ಮುಂಭಾಗ ಸಾಮೂಹಿಕ ರಕ್ತದಾನ ಮಾಡುವ ಮೂಲಕ ಪ್ರತಿಭಟನೆಯನ್ನು ಮುಂದುವರಿಸಿದರು. ಈ ಒಂದು ಪ್ರತಿಭಟನೆಯಲ್ಲಿ ಸಂಘದ ಅಧ್ಯಕ್ಷರಾದ ಎಸ್ ಎ ಶ್ರೀನಿವಾಸ್, ಉಪಾಧ್ಯಕ್ಷರಾದ ಮಹಾಂತೇಶ್, ಕಾರ್ಯದರ್ಶಿ ಚಂದ್ರಪ್ಪ ಮೈದೂರ್, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಎನ್ ಚಂದ್ರಶೇಖರ್ ಮೂರ್ತಿ, ಜಿಗಣಿ ಸಂಘಟನಾ ಕಾರ್ಯದರ್ಶಿ ಡಿ ಎನ್ ರಮೇಶ್, ಗೀತಾ ಗೌಡ, ಪಲ್ಲವಿ ಹಾಗೂ ಇನ್ನು ಇತರರು ಹಾಜರಿದ್ದರು.
ಕೊಂಡಿದ್ದೀವಿ. ಹಾಗೂ ಇದರಲ್ಲಿ ವಿಶೇಷವಾಗಿ ಇವತ್ತೇನೆಂದರೆ ನಮ್ಮ ನೌಕರರ ಪರವಾಗಿ ಹಾಗೂ ಸಂಘದ ಪರವಾಗಿ ಇಂದು ರಕ್ತ ಶಿಬಿರ ರಕ್ತ ಶಿಬಿರ ಆಂದೋಲನ ಹಂಚಿಕೊಂಡಿದ್ದೀವಿ. ಆ ಕಾರಣದಿಂದ ಸರ್ಕಾರಕ್ಕೆ ನಮ್ಮ ಬೇಡಿಕೆಗಳು ಈಡೇರಿಸಬೇಕೆಂಬ ಮಾಹಿತಿ ಮತ್ತು ಜನರ ಪರವಾಗಿ, ರೈತರ ಪರವಾಗಿ ಇದೀವಿ ಅಂತ ಸೂಚನೆ ಕೊಡ್ತಾ ಈ ರಕ್ತ ಶಿಬಿರವನ್ನು ಏರ್ಪಡಿಸಲಾಗಿದೆ. ನಮ್ಮ ಬೇಡಿಕೆಗಳಿಗೂ ಯಾವುದೇ ಆಗಲಿ ಹಿಂಜರಿಯದೆ ಮುಂದಕ್ಕೆ ಇದೇ ಥರ ಮುಷ್ಕರನ ಮುಂದಕ್ಕೆ ಹೋಗ್ತೀವಿ. ಈಗ ನಮ್ಮ ಪ್ರಧಾನ ಮಾತು.
ಮಿತ್ರರಿಗೆ ನಮಸ್ಕಾರ. ಈ ದಿನ ನಾವು ಆ, ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಎರಡನೇ ಹಂತದ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಐದನೇ ದಿನ ನಮ್ಮದು ಕ ಮುಂದುವರಿದಿದೆ. ಈ ದಿನ ನಾವು ವಿನೂತನವಾಗಿ ಏನಾದರೂ ಒಂದು ಆ, ಮುಷ್ಕರವನ್ನು ಮುಷ್ಕರದಲ್ಲಿ ಮಾಡ್ಬೇಕಂತೇಳಿ ಆ, ರಕ್ತದಾನ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಮೂಲಕ ನಾವು ಸರ್ಕಾರಕ್ಕೆ ತಿಳಿಯಪಡಿಸೋದೇನೆಂದರೆ, ಮಾಧ್ಯಮದ ಮುಖಾಂತರ ನಮ್ಮ ಎಲ್ಲ ಬೇಡಿಕೆಗಳು ನ್ಯಾಯಯುತ ಬೇಡಿಕೆಗಳಿದ್ದಾವೆ. ಆದಷ್ಟು ಬೇಗ ನಮ್ಮ ರಾಜ್ಯ ಸಂಘದ ಪದಾಧಿಕಾರಿಗಳನ್ನ ಕರೆದು ಈ ಒಂದು ಸಮಸ್ಯೆಗಳ ಬಗ್ಗೆ ಬೇಡಿಕೆಗಳನ್ನೆಲ್ಲ ಈಡೇರಿಸಿ ನಮಗೆಲ್ಲ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಬೇಕಂತ ಈ ಮೂಲಕ ನಾನು ಮಾಧ್ಯಮದಲ್ಲಿ ವಿನಂತಿ ಮಾಡ್ತೀನಿ.
ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಕೇಂದ್ರ ಸಂಘ ಏನು ಇವತ್ತು ಎರಡನೇ ಹಂತದಲ್ಲಿ ಮುಷ್ಕರಕ್ಕೆ ಕರೆ ಕೊಟ್ಟಿದೆ. ಕರ್ನಾಟಕ ಗ್ರಾಮಾಡಳಿತಾಧಿಕಾರಿಗಳ ನ್ಯಾಯಯುತ ಬೇಡಿಕೆಗಳು ಈಡೇರಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಐದನೇ ದಿನದ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಸರ್ಕಾರ ಇದುವರೆಗೂ ನಮ್ಮ ಯಾವುದೇ ಬೇಡಿಕೆಗಳಿಗೆ ಸ್ಪಂದಿಸಿಲ್ಲ. ಇವತ್ತು ನಾವು ಈ ಮೂಲಕ ರಕ್ತದಾನ ಶಿಬಿರವನ್ನು ಏರ್ಪಡಿಸುವ ಮೂಲಕ ಸರ್ಕಾರದ ಗಮನ ಸೆಳೀತಾ ಇದ್ದೇವೆ. ಯಾವ ರೀತಿ ಅಂದರೆ, ನಾವು ರಕ್ತದಾನ ರಕ್ತ ಕೊಡ್ತೀವಿ ಹೊರತು ನಮ್ಮ ಬೇಡಿಕೆಗಳು ಈಡೇರದೆ ನಮ್ಮ ಮುಷ್ಕರವನ್ನು ಕೈ ಬಿಡೋದಿಲ್ಲ ಅನ್ನೋದನ್ನು ಸರ್ಕಾರದ ಗಮನಕ್ಕೆ ತರಕ್ಕೆ ಬಯಸ್ತೀವಿ. ಮತ್ತು ನಮ್ಮ ಎಲ್ಲ ನ್ಯಾಯಯುತ ಬೇಡಿಕೆಗಳನ್ನು ಆದಷ್ಟು ಬೇಗ ಸರ್ಕಾರ ಈಡೇರಿಸಲಿ ಅಂತ ನಿಮ್ಮ ಮಾಧ್ಯಮ ಮಿತ್ರರ ಮೂಲಕ ಮನವಿ ಮಾಡಿ ಮನವಿ ಮಾಡ್ಕೊಳ್ತೀವಿ. ಧನ್ಯವಾದ.
ಕರ್ನಾಟಕ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ಸೂಚನೆ ಮೇರೆಗೆ ಆನೇಕಲ್ ತಾಲೂಕು ಶಾಖೆಯ ಗ್ರಾಮ ಆಡಳಿತ ಸಂಘದ ವತಿಯಿಂದ ಎರಡನೇ ಹಂತದ ಮುಷ್ಕರ ಏನು ಹಮ್ಮಿಕೊಂಡಿದ್ದೀವಿ. ಅದರ ಐದನೇ ದಿನದ ಮುಷ್ಕರದ ದಿನದಂದು ರಕ್ತದಾನ ಏರ್ಪಡಿಸುವ ಮುಖಾಂತರ ನಮ್ಮ ವಿನೂತನವಾಗಿ ಪ್ರತಿಭಟನೆ ಮಾಡುವ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ದಯಮಾಡಿ ನಮ್ಮ ಕಂದಾಯ ಸಚಿವರಾಗಿರ್ಬೋದು, ಪ್ರಧಾನ ಕಾರ್ಯದರ್ಶಿಗಳಾಗಿರ್ಬೋದು, ಇಲ್ಲ ಸರ್ಕಾರದವರು ದಯಮಾಡಿ ನಮ್ಮ ಗ್ರಾಮಾಡಳಿತ ಸಂಘಗಳ ಸಂಘದ ಪ್ರತಿ ಬೇಡಿಕೆಗಳನ್ನು ಈಡೇರಿಸಬೇಕಾಗಿ ವಿನಂತಿಸ್ಕೊಳ್ಳುತ್ತೇವೆ.
ಈ ಮುಷ್ಕರದ ಬಗ್ಗೆ ಎರಡನೇ ಹಂತದ ಮುಷ್ಕರ. ಮೊದಲನೇ ಹಂತದಲ್ಲಿ ಕೆಲವು ಬೇಡಿಕೆಗಳು ಇಟ್ಟಿದ್ವಿ, ಆದರೆ ಇದುವರೆಗೂ ಈಡೇರಿಸದ ಕಾರಣ ಎರಡನೇ ಹಂತದ ಮುಷ್ಕರ ಅಂತ ಮಾಡಿದ್ವಿ. ಇದು ಐದನೇ ದಿನ ಆಗಿರುತ್ತೆ. ಇದು ನಮ್ಮ ಕರ್ನಾಟಕದಲ್ಲಿ ವಿನೂತನವಾಗಿ ಮಾಡಬೇಕು ಅಂತ, ಇದು ರಾಜ್ಯ ಮಟ್ಟ ಹಾಗೂ ಸರ್ಕಾರದ ಮಟ್ಟವಾಗಿ ಗಮನ ಸೆಳೀಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಐದನೇ ದಿನ ಏನಿದೆ ಅದನ್ನು ರಕ್ತದಾನ ಶಿಬಿರ ಅಂತ ಆಯೋಜನೆ ಮಾಡಿ ನಮ್ಮ ರಕ್ತ ಕೊಡ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಸರ್ಕಾರಕ್ಕೂ ಇದ್ರ ಬಗ್ಗೆ ಒಗ್ಗಟ್ಟು ಬರಲಿ, ನಮ್ಮ ಕಡೆ ತಿರುಗಿ ನೋಡಬೇಕು. ಏನು ನಾವೇನು ಹೆಚ್ಚಾಗಿ ನಮ್ಮ ಪರವಾಗಿ ಕೇಳೋದಕ್ಕಿಂತ ಸರ್ಕಾರದ ಉದ್ದೇಶ ಏನಿದೆ ಅದನ್ನು ಗುಣಮಟ್ಟವಾಗಿ ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವು ಮುಷ್ಕರ ಹಮ್ಮಿಕೊಂಡಿರೋದು. ಇನ್ನು ಕೆಲವು ನಮ್ಮ ಪರ ಏನಂದರೆ, ನಾವು ರೂಲ್ ಸಿಕ್ಸ್ ಇರ್ಬೋದು, ನಮ್ಮ ತಂದೆ ತಾಯಿ ಅವ್ರನ್ನ ಬಿಟ್ಟು ಇಲ್ಲಿ ಬಂದು ಕೆಲಸ ಮಾಡ್ತಾ ಇರ್ತೀವಿ, ಅವರ ಆರೋಗ್ಯ ಸ್ಥಿತಿ ಇರುತ್ತೆ, ಅವೆಲ್ಲ ಗಮನ ಇಡಬೇಕು ಸರ್ಕಾರದವರು. ಯಾಕಂದರೆ ನಾವು ಇಲ್ಲಿರೋದ್ರಿಂದ ಅಲ್ಲಿ ನೋಡೋದಕ್ಕಾಗಲ್ಲ ತಂದೆ ತಾಯಿನ. ಅದನ್ನು ರೂಲ್ ಸಿಕ್ಸ್ ಏನಿದೆ ಅದನ್ನು ಆದೇಶ ಹೊರಡಿಸೋ ಥರ ಮಾಡಬೇಕು, ಎಲ್ರಿಗೂ ಅನುಕೂಲ ಆಗುತ್ತೆ. ಇನ್ನು ಗುಣಮಟ್ಟ, ಇವಾಗ ಸರ್ಕಾರ ಯಾವುದೇ ಒಂದು ಆದೇಶ ತಂದರೂ ತಳಮಟ್ಟದಲ್ಲಿ ನಮ್ಮ ವಿ ಒ ಇರ್ತಾರೆ. ಏನೇ ಆದೇಶ ಬಂದರೂ ಅದನ್ನು ತಳಮಟ್ಟದಿಂದ ನಾವು ರಾಜ್ಯ ಪರವಾಗಿ ನಿಂತು, ಸರ್ಕಾರದ ಪರವಾಗಿ ನಿಂತು ಕೆಲಸ ಮಾಡ್ತಾಯಿದ್ವಿ. ನಮಗೆ ಗುಣಮಟ್ಟ ಬರಬೇಕು ಅಂದರೆ ಮೂಲಭೂತ ಸೌಕರ್ಯ ಬೇಕಾಗುತ್ತೆ. ಒಂದು ಕುರ್ಚಿ ಆಗ್ಬೋದು, ಸ್ಕ್ಯಾನರ್ ಆಗ್ಬೋದು, ಲ್ಯಾಪ್ಟಾಪ್ ಆಗ್ಬೋದು, ಪ್ರತಿಯೊಂದು ಬೇಕಾಗುತ್ತೆ. ದಯವಿಟ್ಟು ನಮಗೆ ಏನು ಕೇಳಿದ್ದೀವಿ, ನಮ್ಮ ರಾಜ್ಯ ಸಂಘದ ಮೂಲಕ ನಿಮ್ಮನ್ನು ಏನು ಕೇಳ್ತಾ ಇದ್ದೀವಿ, ಆ ಮನವಿಗಳನ್ನ ಈಡೇರಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಇದು ರಾಜ್ಯ ಸಂಘಕ್ಕೆ ನಾವು ಕೇಳ್ಕೊಳ್ತಾ ಇದ್ದೀವಿ.
ನಾವು ಮುಷ್ಕರದ ಪ್ರಯುಕ್ತ ವಿಭಿನ್ನವಾಗಿ ನಮ್ಮ ಅಹವಾಲನ್ನ, ಬೇಡಿಕೆಗಳನ್ನ ಸರ್ಕಾರಕ್ಕೆ ಮುಟ್ಟಿಸೋಕ್ಕೋಸ್ಕರ ರಕ್ತ ಶಿಬಿರವನ್ನ ಏರ್ಪಡಿಸ್ಕೊಂಡಿದ್ದೀವಿ. ಅದರಂತೆ ಇಷ್ಟು ದಿವಸ ಇದು ಐದನೇ ದಿವಸ ನಾವು ಮುಷ್ಕರ ಮಾಡ್ತಿರೋದು. ಹಾಗಾಗಿಯೂ ಸರ್ಕಾರವು ನಮ್ಮಲ್ಲಿ ಯಾರನ್ನೂ ಕರೆದು ನಮ್ಮ ಅಹವಾಲಾಗ್ಲಿ ಬೇಡಿಕೆಗಳಾಗ್ಲಿ ಏನು ಅಂತ ಕೇಳ್ತಾನೂ ಇಲ್ಲ, ಗಮ್ ನಮ್ಮ ಕಡೆ ಗಮನನೂ ಹರಿಸ್ತಾ ಇಲ್ಲ. ಆದರೂ ಸಹಿತ ನಮ್ಮ ಮುಷ್ಕರವನ್ನು ನಾವು ನಿರ್ ನಿರ್ದಿಷ್ಟ ಅವಧಿಯಾಗಿ ಘೋಷಣೆ ಮಾಡಿರೋದ್ರಿಂದ ಬೇಡಿಕೆಗಳು ನೆರವೇರುವವರೆಗೂ ಮುಷ್ಕರ ಮುಂದುವರ್ ಮುಂದುವರಿಯುತ್ತೆ. ನಮ್ಮ ನ್ಯಾಯಯುತ ಬೇಡಿಕೆಗಳನ್ನ ಸರ್ಕಾರ ನಿಮ್ಮ ಮಾಧ್ಯಮದವರ ಮುಖಾಂತರ ಸರ್ಕಾರಕ್ಕೆ ತಲುಪಿಸಲು ಇಚ್ಛಿಸ್ತೀವಿ ಹಾಗೂ ಬೇಡಿಕೆಗಳನ್ನ ಈಡೇರಿಸುವವರೆಗೂ ನಾವು ಮುಷ್ಕರವನ್ನು ಮುಂದೆ ಮುಂದುವರಿಸ್ತೀವಿ ಅಂತ ಹೇಳಿ ಮೂಲಕ ಹೇಳ್ತೀನಿ.